ಹಾಯ್, ಎಲ್ಲರಿಗೂ ಸ್ವಾಗತ. ಆಲ್ರೆಡಿ ಎಲ್ಲ ಥಂಬ್ನೇಲ್ ನೋಡಿರ್ತೀರ. ಹೌದು, ಹೊಸ ಯೂಟ್ಯೂಬರ್ಸು ನಾವು ಮೊದಲ ತಪ್ಪು ಏನು ಮಾಡ್ತೀವಿ ಅಂದರೆ ಅದ್ರ ಬಗ್ಗೆನೇ ಮಾತಾಡೋಕ್ಕೆ ಅಂತ ನಾನು ಬಂದೆ ಇವತ್ತು. ನಾನು ಮೊದಲು ಒಂದು ಫಸ್ಟು ಚಾನಲ್ ಮಾಡಿದ್ದೆ. ನಾವು ಮೊದಲು ಮಾಡೋ ತಪ್ಪು ಅಂದರೆ ನಮ್ಮವ್ರಿಗೆಲ್ಲ ಹೇಳೋದು. ಒಂದು ಸಬ್ಸ್ಕ್ರೈಬ್ಗೋಸ್ಕರ ಒಬ್ಬರು ಸಬ್ಸ್ಕ್ರೈಬ್ ಆದರೂ ಆಗ್ತಾರಲ್ಲ ಅಂದ್ಕೊಂಡು ನಾವು ನಮ್ಮವ್ರಿಗೆಲ್ಲ ಹೇಳ್ಕೊಂಡು ಹೋಗ್ತೀವಿ, ನಾವು ಯೂಟ್ಯೂಬ್ ಚಾನಲ್ ಮಾಡಿದ್ದೀವಿ, ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ. ಇದು ನಾವು ನಮ್ಮವರಿಂದ ಬಯಸೋ ಮೊದಲಿನ ತಪ್ಪಿದು. ನಮ್ಮವ್ರು ಯಾವತ್ತೂ ನಮಗೆ ಇವ್ರ ಮೇಲಕ್ಕೆ ಹೋಗಲಿ, ಇವ್ರು ಬೆಳೀಲಿ ಅಂತ ಇಷ್ಟಪಡಲ್ಲ. ನಮ್ಮವರು ಅಂದರೆ ಸಂಬಂಧಿಕರಿಗೆ ನಾನು ಹೇಳ್ತಾ ಇದ್ದೀನಿ. ಕೆಲವೊಬ್ರಿಗೆ ಸಪೋರ್ಟಿವ್ ಆಗಿರ್ಬೋದು, ಬಟ್ ಮೋಸ್ಟು ಹೆಚ್ಚಿನದಾಗಿ ಅಂದರೆ ಇದೇ ರೀತಿಯೇ ಆಗೋದು. ಓಕೆ, ಸಬ್ಸ್ಕ್ರೈಬ್ ಅಂತೂ ಆದರೂ ಅಂದ್ಕೊಳ್ಳಿ, ಸಬ್ಸ್ಕ್ರೈಬ್ ಆದ್ರೂ ಕೂಡ ಯಾರೂ ವೀಡಿಯೋಸ್ ನೋಡಲ್ಲ, ಅದರಿಂದ ನಮಗೆ ವ್ಯೂಸೇ ಬರಲ್ಲ. ಹೌದು, ನಾನು ಮೊದಲೊಂದು ಚಾನಲ್ ಮಾಡಿದ್ದೆ, ಅದರಲ್ಲಿ ವೀಡಿಯೋಸೇ ಓಡ್ತಿರಲಿಲ್ಲ. ಕೊನೆಗೆ ಹೇಗಾದರೂ ವ್ಯೂಸ್ ತೊಗೋಬೇಕು ಅಂದ್ಕೊಂಡು ಗೊತ್ತಿಲ್ಲದೇ ಆಗಿರೋ ತಪ್ಪು ಅದು. ಬಿಗ್ ಬಾಸ್ ವೀಡಿಯೋ ಹಾಕ್ಬಿಟ್ಟು ನಾನು ಬಿಗ್ ಬಾಸ್ದು ಲಾಸ್ಟ್ ಸೀಸನ್ದು ಶಾರ್ಟ್ ಹಾಕಿದ್ದೆ, ಅದು ಇದು ಅಂದ್ಕೊಂಡು ಒಂದರಿಂದ ಒಂದು 6 ಶಾರ್ಟ್ ಹಾಕಿದ್ದೆ. ಅದಾದಮೇಲೆ ಚಾನಲ್ ಡಿಲೀಟ್ ಆಯಿತು. ಇವಾಗ ನೆಕ್ಸ್ಟ್ ಈ ಚಾನಲ್ ಮಾಡಿರೋದು ನಾನು. ಹೌದು, ನಾವೊಂದು ಚಾನಲ್ ಮಾಡಿದ್ವಿ ಅಂದರೆ ವೀಡಿಯೋಸ್ ಹಾಕ್ತಾ ಇರ್ತೀವಲ್ಲ, ವ್ಯೂಸ್ ಬರಲ್ಲ ಅಂದ ತಕ್ಷಣವೇ ಅಯ್ಯೋ ಚಾನಲ್ಲೇ ಬೇಡ ನಮಗೆ, ಬಿಟ್ಬಿಡೋಣ, ವೀಡಿಯೋಸ್ ಹಾಕೋದು ಬಿಟ್ಬಿಡೋಣ ಅಂದ್ಕೊಂಡ್ಬಿಡ್ತೀವಿ. ನಾನು ಮಾಡಿದ ತಪ್ಪು ಕೂಡ ಅದೇ. ಡೈಲಿ ವೀಡಿಯೋಸ್ ಹಾಕ್ತಿದ್ದೆ, ವ್ಯೂಸ್ ಬರ್ತಾ ಇರಲಿಲ್ಲ ಅಂದ್ಕೊಂಡು ನಾನು ವೀಡಿಯೋಸ್ ಹಾಕೋದೇ ಬಿಟ್ಬಿಟ್ಟೆ. ಅಯ್ಯೋ, ಎಷ್ಟು ವೀಡಿಯೋಸ್ ಮಾಡಿದರೂ ಕೂಡ ಅಷ್ಟೇ ಅಂದ್ಕೊಂಡು ವೀಡಿಯೋಸ್ ಅಪ್ಲೋಡ್ ಮಾಡೋದನ್ನೇ ಬಿಟ್ಟೆ. ಹಾಗೆ ಹಿಂಗೆ ಅಂದ್ಕೊಂಡು ಒಂದು ವರ್ಷ ಹಾಳಾಗಿಬಿಡ್ತು. ನೆಕ್ಸ್ಟು ನಮ್ಮ ಚಾನಲ್ಲು ಸ್ವಲ್ಪ ಜನಕ್ಕೆ ಗೊತ್ತಾಗಬೇಕು ಅಂದರೆ ಒಂದು ವೀಡಿಯೋ ಆದರೂ ವ್ಯೂಸು ಬರಬೇಕು, ಒಂದು ವೀಡಿಯೋ ಆದರೂ ಓಡಬೇಕು. ನಾವು ವೀಡಿಯೋ ಅಪ್ಲೋಡ್ ಮಾಡೋದು, ವೈಟಿ ಸ್ಟುಡಿಯೋ ತೆಗೆದು ನೋಡೋದು, ವ್ಯೂಸ್ ಬಂತಾ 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 ಅಂದ್ಕೊಂಡು. ವೀಡಿಯೋಸ್ ಬಂದಿಲ್ಲ ಅಂದ ತಕ್ಷಣವೇ ನಾಳೆ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಮನಸ್ಸಾಗಲ್ಲ. ಹಾಗೆ ವ್ಯೂಸ್ ಆಗ್ತಿಲ್ಲ, ಮತ್ತು ಬೇರೆಯವ್ರ ಚಾನಲ್ನ ತೆಗೆದು ನೋಡೋದು, ಹಾಂ ಅವ್ರದ್ದು ಇಷ್ಟಾಯಿತು, ಇವ್ರದ್ದು ಇಷ್ಟಾಯಿತು, ನಂದು ಆಗಿಲ್ಲ, ಈ ಥರ ಎಲ್ಲ ಮಾಡೋ ತಪ್ಪುಗಳೇ ನಮಗೆ ಇಂಟ್ರೆಸ್ಟ್ ಹೋಗೋ ಥರ ಮಾಡಿಬಿಡುತ್ತೆ. ನೀವು ವೀಡಿಯೋಸ್ ಅಪ್ಲೋಡ್ ಮಾಡ್ತೀರಲ್ಲ, ಒಂದಾದರೂ ವೀಡಿಯೋ ಓಡೇ ಓಡುತ್ತೆ. ಒಂದು ಓಡಿದ್ರೆ ಸಾಕು, ಇನ್ನು ಯೂಟ್ಯೂಬಲ್ಲಿ ಹಿಡಿಯೋಕ್ಕೆ ಆಗಲ್ಲ, ಹಾಗೆ ವ್ಯೂಸ್ ಬರುತ್ತೆ.
ಅದಕ್ಕೆ ಒಂದು ವೀಡಿಯೋ ಆದರೂ ರನ್ ಆಗೋ ತನಕ ಇಲ್ಲ ವ್ಯೂಸ್ ಬರೋ ತನಕ ವೀಡಿಯೋಸ್ ಅಪ್ಲೋಡ್ ಮಾಡೋದನ್ನ ಯಾರೂ ಸ್ಟಾಪ್ ಮಾಡಬೇಡಿ. ತಾಳ್ಮೆ ಇರಬೇಕು ಯೂಟ್ಯೂಬಲ್ಲಿ, ತುಂಬಾ ತಾಳ್ಮೆ ಇರಬೇಕು. 1 ವರ್ಷ, 2 ವರ್ಷ, ಕೆಲವೊಬ್ರದ್ದಂತೂ ಒಂದು 2ರಿಂದ 3 ತಿಂಗಳೊಳಗಡೆನೆ ಎಷ್ಟು ವ್ಯೂಸ್ ಬಂದು ಸಬ್ಸ್ಕ್ರೈಬ್ ಆಗ್ತಾರೆ ಅಂದರೆ ಅದರಲ್ಲಿ ಏನು ವಿಷಯ ಇದೆ, ಏನಿದೆ ಅಂತಲೇ ಗೊತ್ತಾಗಲ್ಲ, ಅಷ್ಟು ರನ್ ಆಗುತ್ತೆ. ಇನ್ನು ಕೆಲವೊಬ್ಬರು ನಮ್ಮಂಥ ಅನ್ಲಕ್ಕಿಗಳು ಎಷ್ಟೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು, ಯಾವುದೇ ರೀತಿ ಕೂಡ ಇದು ಮಾಡಿದ್ರೂ ನಮಗೆ ವ್ಯೂಸು ಬರಲ್ಲ. ಹಾಗಂತ ನಾವು ವೀಡಿಯೋಸ್ ಅಪ್ಲೋಡ್ ಮಾಡೋದನ್ನು ಕೂಡ ಸ್ಟಾಪ್ ಮಾಡಲೇಬಾರ್ದು. ಒಂದಾದರೂ ವೀಡಿಯೋ ರನ್ ಆಗೇ ಆಗುತ್ತೆ, ಅಲ್ಲಿ ತನಕ ವೇಟ್ ಮಾಡಬೇಕು. ಒಂದು ವೀಡಿಯೋ ರನ್ ಆದರೆ ನಮಗೆ ಸಬ್ಸ್ಕ್ರೈಬರು ಇನ್ಕ್ರೀಸ್ ಆಗ್ತಾರೆ, ವ್ಯೂಸ್ ಕೂಡ ಬರುತ್ತೆ. ಅಟ್ಲೀಸ್ಟ್ ನಾನು ಮಾಡಿದ್ದು ಏನು ಅಂದರೆ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಡೈಲಿ ಎರಡು ಎರಡು ಶಾರ್ಟ್ ಆದರೂ ಹಾಕ್ತಿದ್ದೆ. ಹಾಗೆ ವೀಡಿಯೋಸ್ ಅಪ್ಲೋಡ್ ಮಾಡೇ ಮಾಡ್ತಿದ್ದೆ. ವೀಡಿಯೋಸ್ ವ್ಯೂಸ್ ಬಂದಿಲ್ಲ ಅಂದರೂ ಕೂಡ ಅಪ್ಲೋಡ್ ಮಾಡೋದನ್ನ ನಾವು ಬಿಡಬಾರ್ದು. ಏನು ಇವರು ಹಿಂಗಂತ ಇದ್ದಾರೆ ಅಂತ ಅಂದ್ಕೋಬೇಡಿ. ಕೆಲವೊಬ್ರಿಗೆ, ಹೊಸ ಯೂಟ್ಯೂಬರ್ಸ್ಗೆ ನಾವು ವೀಡಿಯೋಸೇ ಹಾಕೋದು ಬೇಡ, ಯೂಟ್ಯೂಬೇ ಬೇಡ ಹಂಗೆಲ್ಲ ಅಂದ್ಕೊಳ್ಳೋರ್ಗೋಸ್ಕರ ನಾನು ವೀಡಿಯೋ ಮಾಡಿರೋದಷ್ಟೇ. ನಾವು ಹಂಗೆ ಅಂದ್ಕೊಳ್ಳೋದೆಲ್ಲ ಸುಮ್ಮನೆ. ಒಂದು ವೀಡಿಯೋ ರನ್ ಆದರೆ ಸಾಕು, ಅದು ಲಕ್ಕದು ವೀಡಿಯೋಸ್ ರನ್ ಆಗೋದು. ನಾನು ಹಾಗೆ ಅಂದ್ಕೊಳ್ಳೋದು. ಒಂದು ವೀಡಿಯೋ ಅಪ್ಲೋಡ್ ಮಾಡೋದು, ಹಾಂ ಇದು ರನ್ ಆಗುತ್ತಾ ಅದು ರನ್ ಆಗುತ್ತಾ ಅಂತ ಡೈಲಿ ಕಾಯೋದೇ ಆಗಿಬಿಡುತ್ತೆ. ನಮ್ಮ ವೀಡಿಯೋಸ್ ರನ್ ಆದ್ರಂತೂ ತುಂಬ ಜನ ಸಬ್ಸ್ಕ್ರೈಬ್ ಆಗ್ತಾ ಹೋಗ್ತಾರೆ, ಹಾಗೆ ವ್ಯೂಸ್ ಕೂಡ ಬರುತ್ತೆ. ಅಲ್ಲಿ ತನಕ ನಾವು ಕಾಯಬೇಕಷ್ಟೆ. ಕೆಲವೊಬ್ರದ್ದು ಚಾನಲ್ ನೋಡಿದಾಗೆಲ್ಲ ನಮಗನ್ಸುತ್ತೆ, ಏನಿದೆ ಇದರಲ್ಲಿ, ಹೇಗೆ ಇಷ್ಟೊಂದು ವ್ಯೂಸ್ ಬರುತ್ತೆ ಅಂತ. ಅವ್ರದ್ದು ಡೆಡಿಕೇಶನ್ ಕೂಡ ಹಾಗೆ ಇರುತ್ತೆ, ಅದಕ್ಕೋಸ್ಕರನೇ ವ್ಯೂಸ್ ಬರುತ್ತೆ ಅಂತ ಅಂದ್ಕೋತೀನಿ. ಹೊಸ ಯೂಟ್ಯೂಬರ್ಸ್ ಯಾರು ಹೋಪ್ನ ಬಿಡಬೇಡಿ, ಡೈಲಿ ವೀಡಿಯೋಸ್ ಹಾಕ್ತಾಯಿರಿ. 10, 20, 30 ವ್ಯೂಸ್ ಬಂದರೂ ಕೂಡ ಪರವಾಗಿಲ್ಲ, ವೀಡಿಯೋಸ್ ಹಾಕೋದು ಬಿಡಬೇಡಿ. ಹಾಗೆ ನಮ್ಮ ಲಕ್ ಚೇಂಜ್ ಆದರೆ ನಮ್ಮ ವೀಡಿಯೋಸು ಕೂಡ ರನ್ ಆಗುತ್ತೆ. ಇವತ್ತು ನಾನು ಮೆಹಂದಿ ಹಾಕೋ ಟೈಮಲ್ಲಿ ಹೆಂಗೂ ಮೆಹಂದಿ ಅಪ್ಲೈ ಮಾಡಬೇಕಿತ್ತು, ನಾಡಿದ್ದು ಒಂದು ಫಂಕ್ಷನ್ಗೆ ಹೋಗೋದಿತ್ತು. ನಾನು ಮೆಹಂದಿ ಬಿಳಿ ಕೂದಲಿಗೋಸ್ಕರ ಜಾಸ್ತಿ ಅಪ್ಲೈ ಮಾಡಲ್ಲ, ನಾನು ಅಪ್ಲೈ ಮಾಡೋದು ಶೈನ್ ಬರುತ್ತೆ ಅನ್ನೋಕ್ಕೋಸ್ಕರ ಅಪ್ಲೈ ಮಾಡ್ತೀನಿ. ನಾನು ಮೆಹಂದಿಗೆ ಸ್ವಲ್ಪ ಮೊಸರಲ್ಲೇ ಮೆಹಂದಿನ ಕಲಿಸ್ಕೋತೀನಿ, ಯಾಕಂದರೆ ಮೊಸರನ್ನ ಹಾಕ್ಬಿಟ್ಟು ನಾವು ಮೆಹಂದಿ ಕಲಿಸಿದ್ರೆ ತುಂಬ ಶೈನ್ ಬರುತ್ತೆ, ಕೂದಲು ಚೆನ್ನಾಗಿ ಕಾಣುತ್ತೆ ಅನ್ನೋಕ್ಕೋಸ್ಕರ.
ನಾನು ಮೊಸರನ್ನ ಸೇರಿಸ್ಬಿಟ್ಟು ಅಪ್ಲೈ ಮಾಡ್ತೀನಿ. ಯಾರಾದರೂ ಹೊಸ ಯೂಟ್ಯೂಬರ್ಸ್ಗೆ ಈ ಅನುಭವ ಆದರೆ ಒಂದು ಕಮೆಂಟ್ ಮಾಡಿ. ಹೊಸ ಯೂಟ್ಯೂಬರ್ಸ್ ವೀಡಿಯೋಸ್ ಹಾಕೋದನ್ನ ಮರಿಬೇಡಿ. ಡೈಲಿ ಅಪ್ಲೋಡ್ ಮಾಡ್ತಾನೇ ಇರಿ. ನಮ್ಮ ಟೈಮ್ ಚೇಂಜ್ ಆದರೆ ನಮ್ಮ ವೀಡಿಯೋಸ್ಗೂ ಕೂಡ ವ್ಯೂಸ್ ಬರುತ್ತೆ. ಹಾಗೆ ನಾವು ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಯಾವ ರೀತಿ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೆ ನಮಗೆ ವ್ಯೂಸ್ ಬರುತ್ತೆ ಅನ್ನೋಕ್ಕೋಸ್ಕರ ಇದೊಂದು ನಾನು ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ಚಾನಲಲ್ಲಿ ಅನಲೈಸ್ ಅಂತ ಒಂದು ಇದಿದೆಯಲ್ಲ, ಅದರಲ್ಲಿ ನೋಡಿ ಜಾಸ್ತಿ ಇಂಪ್ರೆಷನ್ ಬಂದಿರೋದು ಯಾವ ವೀಡಿಯೋಸ್ಗೆ, ಅದ್ರ ಮೇಲೇ ವೀಡಿಯೋಸ್ ಮಾಡ್ತಾ ಹೋಗಿ. ನೋಡಿ, ನನ್ನ ಜಾಸ್ತಿ ಬ್ಯೂಟಿ ಟಿಪ್ಸು, ಸ್ಕಿನ್ ಕೇರ್ ಬಗ್ಗೆನೇ ರನ್ ಆಗಿದೆ. ನೀವು ಕೂಡ ಈ ರೀತಿ ಚೆಕ್ ಮಾಡಿಕೊಂಡು ಅದ್ರ ಮೇಲೇ ವೀಡಿಯೋಸ್ ಮಾಡ್ತಾ ಹೋಗಿ. ಯಾವುದು ಜಾಸ್ತಿ ವ್ಯೂಸ್ ಬರುತ್ತೋ ಅದೇ ರೀತಿಯೇ ವೀಡಿಯೋಸ್ ಕೊಡ್ತಾ ಹೋಗಿ, ಅದೇ ಟಾಪಿಕ್ ಬಗ್ಗೆನೇ ವ್ಯೂಸ್ ಕೊಡಿ. ನಾನು ಕೂಡ ಬೇರೆ ಚಾನಲಲ್ಲಿ ನೋಡಿದಾಗ ಹಾಗೆ ಯಾವುದು ಜಾಸ್ತಿ ರನ್ ಆಗ್ತಿದೆಯೋ, ವ್ಯೂಸ್ ಬರುತ್ತೆ, ಅದೇ ಟಾಪಿಕ್ನೇ ರಿಪೀಟ್ ಮಾಡ್ತಾರೆ ಎಲ್ಲ. ನಾನು ಕೂಡ ಅದೇ ಮಾಡಿದ್ದು. ನೀವು ಕೂಡ ಈ ರೀತಿ ಮಾಡೋದ್ರಿಂದ ನಿಮಗೆ ಜಾಸ್ತಿ ವ್ಯೂಸ್ ಬರುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಬಾಯ್ ಬಾಯ್.